ಮಾಡ್ತಿದ್ದಾಗೆ ನೋಡಿ, ಏನೋ ಒಂದು ಪೂಜೆ ಏನೋ ಮಾಡ್ತೀವಿ ಅಂತಂದರೆ ಅಲ್ಲಿ ಪಾಸಿಟಿವ್ ಆಗಿ ನಮ್ಗೆ ಏನು ಕಾಣುತ್ತೆ ಹೇಳಿ? ಯಾರಾದರೂ ಒಂದು ನಗು ಮುಖದಲ್ಲಿ ಮಾತಾಡಿದ್ರೆ ಅಲ್ವಾ ಅದೊಂಥರ ತುಂಬ ವಾವ್ ಅಂತ ಅನ್ಸೋದು. ಹಾಗೆ ಅಪರ್ಣ ಅವ್ರು ಬರ್ತಿದ್ದಕ್ಕೆ ಅವ್ರ ನಗುನೇ, ಅವರ ಆ ಒಂದು ಪ್ಯೂರ್ ಸ್ಮೈಲ್ ಅಂತ ಹೇಳ್ತಾರಲ್ಲ, ಅದು ಯಾವಾಗಲೂ ಇರ್ತಿತ್ತು. ಸೊ ಯಾ, ಅಪರ್ಣ ಅಂದರೆ ನನಗೆ ಪರ್ಸ್ನಲಿ ಅಪರ್ಣ, ನಾನು ಪ್ರೀತಿಯಿಂದ ಅಪ್ಪು ಅಂತ ಕರೀತಾ ಇದ್ದೆ ಅವ್ರನ್ನ. ಅಪ್ಪು ಅವರ ನಗುಮುಖ ಅಷ್ಟೇ ನಂಗೆ ಕಾಣೋದು.
ಯಾವಾಗ ಭೇಟಿ ಮಾಡಿದ್ರಿ ಕೊನೆಯದಾಗಿ?
ಕೊನೆಯದಾಗಿ ತುಂಬ ದಿನ ಆಯಿತು. ಅಂದರೆ ನನ್ನ ಮಗುನ ನೋಡ್ಕೊಂಡು ಹೋಗೋಕ್ಕೆ ಮನೆಗೆ ಬಂದಿದ್ದರು ಅವರು. ಬಂದು ಊಟ ಎಲ್ಲ ಮಾಡ್ಕೊಂಡು ಹೋಗಿದ್ರು. I think Covid ಆದಮೇಲೆ ಅನಿಸುತ್ತೆ ಆ ಒಂದು ಸ್ಟೇಜಸಲ್ಲಿ. ಅದಾದಮೇಲೆ ಅವ್ರಿಗೂ ಹುಷಾರು ತಪ್ಪಿತು. ನಾನು ನನ್ನ ಮಗು ಅದು ಅಂತ ಭೇಟಿನೇ ಮಾಡಿ, ಬೆಂಗಳೂರಲ್ಲೇ ಇದ್ವಿ, ಬಟ್ ನನಗೆ ಭೇಟಿ ಮಾಡೋಕ್ಕೆ ನನಗೆ ಅವಕಾಶ ಸಿಕ್ಕಲಿಲ್ಲ.
ಮೇಡಮ್, ಅವ್ರಿಗೆ ಈ ಥರದೊಂದು ಕ್ಯಾನ್ಸರ್ ಅಂತ ಯಾರಿಗೂ ಆಶ್ಚರ್ಯ. ಅದ್ರ ಬಗ್ಗೆ ಏನೋ ಚರ್ಚೆ ಮಾಡಿದ್ರಾ ನೀವು? ಆ ಶೋ ಮಾಡ್ಬೇಕಾದ್ರೆ ಏನೋ ನಿಮ್ಮ ಗಮನಕ್ಕೆ ಏನೋ ಇತ್ತಾ, ಮಾತಾಡಿದ್ರ?
ಆವಾಗೇನೂ ಇರಲಿಲ್ಲ ಅವ್ರದ್ದು. ಆವಾಗ ಶೋ ಮಾಡಬೇಕಾದ್ರೆ she was fine, she was fit and fine. ಈಗ ಆ್ಯಕ್ಚುಲಿ ನಾವು ಈಗ ಒಂದು ರೀಸೆಂಟಾಗಿ ಒಂದು 2 ವರ್ಷದಿಂದ ಅಂತ ಅವರ ಹಸ್ಬೆಂಡ್ ಹೇಳಿದ್ರು. ಬಟ್ ಬೇರೆ ಕಡೆಯಿಂದ ವಿಷಯಗಳು ಬರ್ತಿತ್ತು ನಮಗೆ, ಈ ಥರದ್ದು ಏನೋ ಒಂದು ಆಗಿದೆಯಂತೆ ಅಂತ.
ಹ್ಞೂ.
ಆದರೆ ಸಡನ್ನಾಗಿ ಯಾರೋ ನಮ್ಗೆ ಆಪ್ತರಿದ್ದರೆ ಅವ್ರಿಗೆ ಫೋನ್ ಮಾಡಿ, ಏ ಹೌದಾ, ನಿಜನಾ ನಿಮ್ಗೆ ಈ ಥರ ಕಾಯಿಲೆನಾ ಅಂತ ಕೇಳೋದು ತುಂಬ ಚೆನ್ನಾಗಿ ಅನಿಸಲ್ಲ ಅದು.
ಕೇಳಕ್ಕೆ
ಸೊ ಹಾಗಾಗಿ ನಾನು ಏನೂ ಕೇಳಿರಲಿಲ್ಲ ಅವ್ರನ್ನ. ಯಾಕಂದರೆ ಆ ಥರ ಏನೋ ಅವರೇ ಒಂದು ವಾರಿಯರ್ ಥರ ಫೈಟ್ ಮಾಡ್ತಾ ಇರ್ತಾರೆ, ಆ ಥರ ಒಂದು ತನ್ನನ್ನು ತಾನು ಫೈಟ್ ಮಾಡ್ಕೊಳ್ತಾ ಇರ್ತಾರೆ, ಅವ್ರ ಬಾಡಿ ಜೊತೆ ಅವ್ರು ಫೈಟ್ ಮಾಡ್ತಾ ಇರ್ತಾರೆ. ಅಂಥ ಸಂದರ್ಭದಲ್ಲಿ ಹೌದಾ ಅಂತ ಕೇಳಿದ್ರೂ ಅದು ಅವ್ರಿಗೆ ಒಂದು ಕುಗ್ದಂಗೆ ಆಗುತ್ತೆ ಅಂತ ಹೇಳಿ ನಾನು ಯಾವತ್ತೂ ಕೇಳಿಲ್ಲ ಅವ್ರನ್ನ.
ಬೇಸರ.
ಹೇಗಿದ್ದೀರಾ, ಏನು ಊಟ ಮಾಡಿದ್ರಾ, ತಿಂಡಿ ಮಾಡಿದ್ರಾ, ಇಷ್ಟರಲ್ಲಿ ಇರ್ತಿದ್ವಿ. ಹೌದಾ ನಿಮ್ಮ ಬಗ್ಗೆ ಈ ಥರ ಕೇಳ್ಪಟ್ಟೆ ಅಂತಲೂ ಕೇಳಿಲ್ಲ ನಾನು. I knew it and ಈಗ ಒಂದು 2 ತಿಂಗಳಿಂದ ಅವರೇ ನಮ್ಮ ಸರ್ಕಲಲ್ಲಿ ಅವ್ರು ಕನ್ಫರ್ಮ್ ಮಾಡಿದ್ರು, yes I am going through this ಅಂತ. ಅವತ್ತಿಂದನೂ ನನಗೆ ಕಾಡ್ತಾನೆ ಇತ್ತು, ಇದು ಇಷ್ಟು ಸರಳ ವ್ಯಕ್ತಿಗೆ ಯಾಕೆ ಈ ಥರ ಮಾಡಿಬಿಟ್ರಲ್ಲ ದೇವರು ಅಂತ.
ಹ್ಞೂ. ಆಯ್ತು.
ಮೇಡಮ್, ಈಗ ಒಂದು ನಿರೂಪಣೆಯನ್ನು ಎಲ್ಲರಿಗೂ ನೀಡಬೇಕನ್ನೋ ಒಂದು ಉದ್ದೇಶದಿಂದ ಶಾಲೆಯನ್ನು ತೆರೆಯುವಂಥ ಕನಸನ್ನು ಹೊಂದಿದ್ರು. ಈಗ ಕನಸು ಅದ್ರ ಬಗ್ಗೆ ಏನು ಹೇಳ್ತೀರಿ?
ಅವರೇ ಒಂದು ಜ್ಞಾನ ಭಂಡಾರ ಅಲ್ವಾ ನಿರೂಪಕರು. I think ನಿಮ್ಮೆಲ್ಲರಿಗೂ ಅನಿಸಿರುತ್ತೆ ಅಲ್ವಾ, ನಿರೂಪಣೆ ಬರಬೇಕು ಅಂತಂದರೆ ಒನ್ ಆ್ಯಂಡ್ ಓನ್ಲಿ ಅಪರ್ಣ ಅವರೇ. ಕನ್ನಡಕ್ಕೆ ಒಬ್ಬರೇ ಅಪರ್ಣ, ಕರ್ನಾಟಕಕ್ಕೆ ಒಬ್ಬರೇ ಅಪರ್ಣ. ಯಾರೇ ನಿರೂಪಕರು ಇವಾಗಲ್ಲ, ನೆಕ್ಸ್ಟ್ ಎಷ್ಟೇ ಜನ್ಮಗಳು ಬಂದರೂ, ನೆಕ್ಸ್ಟ್ ಎಷ್ಟೇ ಜನ್ರೇಷನ್ ಬಂದರೂ ಅವ್ರಿಗೆ ಒಂದು ದೊಡ್ಡ ಮಾದರಿ ಅಪರ್ಣ ಒಬ್ಬರೇ. ಅವ್ರ ಥರ ನಿರೂಪಣೆ ಮಾಡಬೇಕು ಅಂತ. ಎಸ್, ಆ ಥರ ಕನಸು ಇತ್ತು.